ನಿಮ್ಮ ನೆಚ್ಚಿನ ವಾರದ ಕತೆ ಅತಿಥಿಗಳ ಜೊತೆ ಶ್ರೀಯುತ ಎಸ್ ವಿ ಸಂಕನಗೌಡ್ರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸರಳ ಸಜ್ಜನಕೆಯ ವ್ಯಕ್ತಿ, ಉತ್ತಮ ಭ್ರಾತೃತ್ವ ಮನೋಭಾವನೆಯುಳ್ಳ, ಸದಾ ಕ್ರಿಯಾಶೀಲರಾಗಿರುವ, ಹುಟ್ಟು ಹೋರಾಟಗಾರ ಕುಟುಂಬದಿಂದ ಬಂದಿರುವ, ಬಾಲ್ಯದಲ್ಲಿಯೇ ಕಮ್ಯುನಿಸ್ಟ್ ಹೋರಾಟದಲ್ಲಿ ಭಾಗವಹಿಸಿರುವ, ದೇವದಾಸಿಯರ ಸಮಸ್ಯೆಗಳ ನಿವಾರಣೆಯ ಆಶಾಜ್ಯೋತಿ, ಹಲವಾರು ಪ್ರತಿಷ್ಠೆ ಹೊಂದಿರುವ ಪತ್ರಿಕೆಗಳಾದ ಡೆಕನ್ ಹೆರಾಲ್ಡ್, ಕಾಮನಬಿಲ್ಲು, ವಿಜಯವಾಣಿ, ವಿಜಯಕರ್ನಾಟಕ ಹೀಗೆ ಮುಂತಾದ ಪತ್ರಿಕೆಯಲ್ಲಿ ಹೋರಾಟದ ಅವತಾರದ ರೂಪರೇಷೆಗಳನ್ನು ಲೇಖನದ ಮೂಲಕ ತಿಳಿಸಿದವರು ಹಾಗೂ ದೇವದಾಸಿಯರ ಮಾಶಾಸನದ ಹಣವನ್ನ ಹೆಚ್ಚು ಮಾಡಿಸಿದವರು ಅವರೇ ನಮ್ಮ ನೆಚ್ಚಿನ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು ವಿವಿಧ ದೇವದಾಸಿ ಮಹಿಳೆಯರಿಗೆ ಭೂ ಒಡೆತನ ಯೋಜನೆಯಲ್ಲಿ ಮಂಜೂರಾಗಿದ್ದ ಭೂಮಿಯನ್ನು ಕೊಡಿಸಿದ ಕಲಾಲ್ ಬಂಡಿ ಗ್ರಾಮದ ದೇವದಾಸಿ ಕುಟುಂಬಗಳ ಆಶಾಜ್ಯೋತಿ ಅವರೇ ನಮ್ಮ ಶ್ರೀಯುತ ಚಂದಾಲಿಂಗಪ್ಪ ಬಸಪ್ಪ ಕಲಾಲ್ ಬಂಡಿ. ಇವರು ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಗೌರವ ಸದಸ್ಯರು ಆಗಿದ್ದಾರೆ. ಹಾಗೆ ಹಲವಾರು ರೀತಿಯ ವಿಶಿಷ್ಟ ಕ್ಷೇತ್ರದಲ್ಲಿ ಹೋರಾಟ ಮಾಡಿದ ಇವರ ಸಂಪೂರ್ಣ ವ್ಯಕ್ತಿತ್ವದ ಚಿತ್ರಣವನ್ನ ನಮ್ಮ ಕಾರ್ಯಕ್ರಮದಲ್ಲಿ ಬಿಂಬಿಸ್ತಾ ಇದ್ದೇವೆ. ಇವರ ವ್ಯಕ್ತಿತ್ವದ ಅನಾವರಣವನ್ನ ಶ್ರೀಯುತ ಎಸ್ ವಿ ಸಂಕನಗೌಡ್ರವರ ನಿರೂಪಣಾ ಶೈಲಿಯೊಂದಿಗೆ ಸ್ವವಿವರವಾಗಿ ನಿಮ್ಮ ಮುಂದೆ ಬರಲಿದೆ ಅತಿ ಶೀಘ್ರದಲ್ಲಿ.